Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light. Our hearts beat to the city streets. We began to feel the fire.
Hello, good morning, welcome back to the channel Krupa Malnad. ಬಂದರು ನಮ್ಮ ಸಿಂಬ ಕೂಗ್ದ, ನಾವು ಹೋಗಲಿಲ್ಲ, ಅಲ್ಲಿ ಹಾಕಿರ್ತಾರೆ, ಆಮೇಲೆ ಹೋಗ್ತಾ ಹೋಗ್ತೀನಿ. ತಿಂಡಿ ಬಂದು ಇವತ್ತು ಇದು ಜೋಳದ ರೊಟ್ಟಿ ಮಾಡೋಣ ಅಂತ. ತುಂಬ ದಿನ ಆಗಿತ್ತು ಜೋಳದ ರೊಟ್ಟಿ ಮಾಡ್ದೇನೆ, ಏನೋ ಬಿದ್ದುಬಿಟ್ಟಿದೆ. ಅಂದರೆ ಜೋಳದ ರೊಟ್ಟಿ ಮಾಡಿದೆ, ಹಿಟ್ಟು ತುಂಬ ದಿನ ಇಟ್ಟರೆ ಬರೋದಿಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಜೋಳದ ರೊಟ್ಟಿ ಮಾಡಿಬಿಡೋಣ ಅಂತ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಹಾಕಿದ್ದೀನಿ. ಮಧ್ಯಾಹ್ನಕ್ಕೂ ಇಲ್ಲ ಸಾರಿ ಸಂಜೆಗೂ ಸೇರಿಸಿ ಮಾಡೋಣ ಅಂತ. ಅದೇ ಅದಕ್ಕೆ ಜೋಳದ ರೊಟ್ಟಿಗೆ ಏನು ಹಚ್ಕೊಂಡು ತಿನ್ನಕ್ಕೆ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಬದನೆಕಾಯಿ ಗಿಡದಲ್ಲಿದೆ, ಬದನೆಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ಅದು ಸಂಜೆಗೆ ಮತ್ತೆ ಬೇರೆ ಏನಾದರೂ ಮಾಡಬೇಕು, ಎರಡು ಹೊತ್ತಿಗೂ ಸೇರಿಸಿನೇ ಮಾಡ್ತೀನಿ. ಈಗ ಹಾಗೆ ಮಾಡ್ತೀನಿ ಗೊತ್ತಾ, ಮಕ್ಕಳು ಇಲ್ದಾಗಿಂದ ಬೆಳಗ್ಗೆಗೂ ಸಂಜೆಗೂ ಎರಡು ಹೊತ್ತು ಸೇಮ್. ಆವಾಗ ಮಕ್ಕಳಿದ್ದಾಗ ಸಂಜೆನೂ ಮತ್ತೆ ಎಲ್ಲ ಹೊಸದಾಗಿ ಅಡುಗೆ ಮಾಡ್ತಾಯಿದ್ದೆ. ಇವಾಗ ಸಂಜೆ ನನ್ನ ಟೈಮ್ ಎಡಿಟಿಂಗ್ ಮಾಡ್ಕೊತೀನಿ, ಇಲ್ಲ ಏನಾದರೂ ಬೇರೆ ಕೆಲಸಗಳು ಅದು ಇದು ನಡೆಯುತ್ತೆ. ಯಾಕಂದರೆ ನಂಗೆ ಮಧ್ಯಾಹ್ನ ಒಂದೂವರೆ ಎರಡೂವರೆ ಮೂರು ಗಂಟೆ ತನಕ ನನ್ನ ಇದೇ ಕೆಲಸನೇ ಆಗ್ಬಿಡುತ್ತೆ. ಒಂದೂವರೆ ಅಷ್ಟೊತ್ತಿಗೆ ಕೆಲಸ ಮುಗಿಯುತ್ತೆ. ನಮ್ಮ ಮನೆಯವ್ರು ಬರೋದಿಗೆ ಹೆಂಗಿದ್ರು ದಿನ ಎರಡೂವರೆ ಆಗುತ್ತೆ. ಆಮೇಲೆ ಒಂದು ಅರ್ಧ ಗಂಟೆ ರೆಸ್ಟು, ಮತ್ತು ಸಂಜೆ ಕಡೆ ನನ್ನ ಎಡಿಟಿಂಗು ಅದು ಇದು ಹಾಡುಗಳು ಶುರು ಆಗುತ್ತೆ. ಇವತ್ತು ನಿನ್ನೆ ಎಡಿಟಿಂಗ್ ಮಾಡ್ಕೊಂಡ್ಲೇ ಇಲ್ಲ, ಯಾಕೋ ಗೊತ್ತಿಲ್ಲ, ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಇವಾಗ ಯಾಕೋ ತುಂಬ ಸೋಮಾರಿ ಆಗ್ಬಿಟ್ಟಿದ್ದೀನಿ ಅನಿಸುತ್ತೆ ನನಗೆ. ನನ್ನ ಹತ್ರ ಯಾವಾಗಲೂ ಎರಡು ಮೂರು ವೀಡಿಯೋ ಎಡಿಟ್ ಆಗಿರೋದಿರ್ತಾ ಇತ್ತು, ಇವತ್ತು ಏನೂ ಇಲ್ಲ. ಯಾಕೆ ಹಂಗಾಗಿದ್ದೀನಿ ಅಂತ ನನಗೆ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಯಾಕೋ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಕಿತ್ತು ಹಾಕ್ಕೊಂಡೆ, ಅದನ್ನು ಅರ್ಧಂಬರ್ಧ ಮಾಡಿ ಬಿಟ್ಟು ಹಾಕಿದೆ. ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿದೆ, ಅದೊಂದು ಕ್ಲೀನ್ ಮಾಡಿದೆ. ನಾನು ಅವತ್ತು ಚಿನ್ನಿ ಮೈಸೂರಿಗೆ ಹೋದಾಗ ಒಂದು ಲಿಪ್ಸ್ಟಿಕ್ ಕಳೆದೋಗ್ಬಿಟ್ಟಿದೆ. ಅದು ಇವಾಗ ಹುಡುಕಿ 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 ಇಡ್ತಾ ಇದ್ದೀನಿ, ಎಷ್ಟು ಹುಡುಕಿದ್ರೂ ಸಿಗ್ತಾ ಇಲ್ಲ. ಎಲ್ಲಿ ಮೈಸೂರಲ್ಲೇ ಇದರಲ್ಲೇ ಬಿಟ್ಟು ಬಂದೋ ರೂಮಲ್ಲೇ ಅಂತ ನನಗೆ ಯಾಕೋ ಡೌಟ್ ಹೊಡಿತಾ ಇದೆ. ಹೋಯ್ತು ಅಷ್ಟೇ, ಅದನ್ನು ಹುಡುಕಿದೆ. ನನಗೆ ಏನಾದರೂ ಕಳೆದು ಹೋದರೆ ಅದು ಸಿಕ್ಕೋ ತನಕ ಒಂಥರ ಮನಸ್ಸಲ್ಲಿ ಸಮಾಧಾನನೇ ಇರೋದಿಲ್ಲ. ಹಾಗಾಗಿ ಹುಡುಕಿದೆ ನಿನ್ನೆ. ನನ್ನ ಕೈ ಇಲ್ಲಿ ಬಳೆ ಹಾಕಿ ಹಾಕಿ ಅದೇ ಒಂದು ಥರ ಇದಾಗ್ಬಿಟ್ಟಿದೆ. ಅದಕ್ಕೆ ಒಂದು ಸ್ವಲ್ಪ ದಿನ ತೆಗಿಯೋಣ ಅಂತ ತೆಗ್ದಿದ್ದೀನಿ. ಆದರೆ ನನಗೆ ಬಳೆ ಇಲ್ಲದೆ ಇರೋಕ್ಕೆ ಇಷ್ಟ ಆಗೋದು. ಈಗ ಸಂಜೆ ತೆಗೆದೆ ನೋಡೋಣ ಅಂತ. ಒಂದು ರೌಂಡು ಬಿಳಿ ಆಗುತ್ತೆ. ಒಂಚೂರು ದಿನ ಅಕ್ಕಿ ಹಿಟ್ಟು ಏನಾದ್ರು ಹಚ್ಚಿ ಮಾಡೋಣ ಅಂತ ತೆಗ್ದಿದ್ದೀನಿ, ಗೊತ್ತಿಲ್ಲ, ನೋಡಬೇಕು. ಹಿಟ್ಟು ಇದು ನೀರು ಕುದೀತು, ಇದಕ್ಕೆ ಹಿಟ್ಟು ಹಾಕಿ ಹೆಸರು ಕಾಳು ಪಲ್ಯನೇ ಮಾಡ್ತೀನಿ ಸಂಜೆಗೂ ಸೇರಿಸಿ.
ಇವಾಗಂತೂ ಬರೀ ಬದನೆಕಾಯಿ, ಟೊಮೆಟೊ ಕಾಯಿ ಇದನ್ನೇ ತಿನ್ನೋದಾಗಿದೆ. ಹಾಗಾಗಿ ಇವತ್ತು ಅದೆರಡೂ ಯೂಸ್ ಮಾಡಬಾರ್ದು ಅಂತ ಒಂದು ಶಪಥ ಮಾಡಿದ್ದೀನಿ. ಹಾಗಾಗಿ ಇವತ್ತು ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ ಇದ್ದೀನಿ. ಮತ್ತು ಹೆಸ್ರು ಕಾಳು ಕೂಡ ಅಷ್ಟೇ, ಹೋದ ವರ್ಷ ತಗೊಂಡಿರೋ ಹೆಸ್ರು ಕಾಳು ಹಾಗೇ ಇದೆ. ಹಾಗಾಗಿ ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ. ನನಗೆ ಹೆಸ್ರು ಕಾಳು ಪಲ್ಯ ಅನ್ನ ಜೊತೆ ಕೂಡ ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಹೆಸ್ರು ಕಾಳು ಇರುತ್ತೆ ಅಲ್ವಾ, ಅದನ್ನು ಕಟ್ಟು ಬಸಿಬೇಕು. ಅಂದರೆ ಹೆಸ್ರು ಕಾಳಿಗೆ ನಾವೀಗ ಹುರುಳಿ ಕಟ್ಟು ಮಾಡ್ತೀವಿ ಗೊತ್ತಾ, ಅದೇ ಥರ ಕಟ್ಟನ್ನು ಬಸಿದ್ಬಿಟ್ಟು ಅದಕ್ಕೂ ಜಸ್ಟ್ ಹುರುಳಿ ಹೇಗೆ ಒಗ್ಗರಣೆ ಹಾಕ್ತೀವೋ ಅದೇ ಥರ ಒಗ್ಗರಣೆ ಹಾಕಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮನೆಯವರೆಲ್ಲ ಅದನ್ನು ಊಟ ಮಾಡೋದಿಲ್ಲ. ಇಲ್ಲಾಂದರೆ ಸಾರಿನ ಖಾರ ಇರುತ್ತೆ ಗೊತ್ತಾ, ಅದನ್ನು ಕೂಡ ಅದಕ್ಕೆ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ಹೆಸ್ರು ಕಾಳು, ಜವಾರಿ ಹೆಸ್ರು ಕಾಳು ಎಷ್ಟು ಚೆನ್ನಾಗಿದೆ ನೋಡಿ. ಇದಂತೂ ಮೊಳಕೆ ಬರ್ಸಿದ್ರೆ ಒಳ್ಳೆ ಮುತ್ತು ಮೊಳಕೆ ಬಂದಂಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ನಾವು ಹೋದ ವರ್ಷ ಅಲ್ಲ, ಆಚೆ ವರ್ಷ ತಗೊಂಡಿರೋ ಹೆಸ್ರು ಕಾಳಲ್ಲಿ ಯಾವ ಥರ ಕಲ್ಲಿತ್ತು ಗೊತ್ತಾ, ಈ ವರ್ಷದ ಹೆಸ್ರು ಕಾಳಲ್ಲಿ ಒಂದು ಒಂದು ಕಲ್ಲು ಇಲ್ಲ. ಯಾಕಂದರೆ ನಮ್ಮನೆಯವ್ರು ಹೆಸ್ರು ಕಾಳು ಪಲ್ಯ ಮಾಡಿದ್ರೆ ಹೆದರೋರು ತಿನ್ನೋದಕ್ಕೆ. ಈ ಸಲ ಹೆಸ್ರು ಕಾಳು ತುಂಬಾ ಚೆನ್ನಾಗಿ ಇದೆ. ಅಂದರೆ ಹಳ್ಳಿಯವ್ರು ಬೆಳೆದಿರ್ತಾರಲ್ವ, ಅವ್ರ ಹತ್ರ ತೊಗೊಂಡಿರೋದು. ಅಂದರೆ ನಮ್ಮ ಮನೆಗೊಬ್ಬರು ಊರಲ್ಲಿ ಒಬ್ಬರು ನಮಗೆ ದಿನಸಿ ಎಲ್ಲ ಕೊಡ್ತಾರಲ್ವ, ಅವ್ರ ಹತ್ರ ಹೇಳಿ ನಾನು ತರಿಸ್ಕೊಂಡಿದ್ದೆ. ನನಗೆ ಆ ಪೇಟೆಯಲ್ಲಿ ಬೆಳೀತಾರಲ್ಲ ದಪ್ಪ ದಪ್ಪ ಹೆಸ್ರು ಕಾಳು, ಅದು ಅಷ್ಟು ರುಚಿ ಅನಿಸಲ್ಲ. ಈ ಹೆಸ್ರು ಕಾಳು ಪಲ್ಯ ಮಾತ್ರ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಜವಾರಿ ಹೆಸ್ರು ಕಾಳನ್ನೇ ತರಿಸ್ಕೊಳ್ಳೋದು. ಹೋದ ವರ್ಷ ಐದು ಕೆ ಜಿನೇನೋ ತರಿಸ್ಕೊಂಡಿದ್ದೆ, ಒಂದು ಎರಡು ಕೆ ಜಿ ಖಾಲಿಯಾಗಿರ್ಬೋದು, ಅಷ್ಟು ಹೆಸ್ರು ಕಾಳು ಹಾಗೆ ಉಳಿದಿದೆ. ನಾನು ಕಾಯಿ ತರೋದಕ್ಕೆ ಅಂತ ಹೋಗಿದ್ದೆ ಅಲ್ಲ, ಬಾಗಿಲು ತೆಗೆದು ಬಂದಿದ್ದೀನಿ. ನಮ್ಮ ಸಿಂಬ ಬಂದಿದ್ದಾನೆ. ನಮ್ಮ ಸಿಂಬ ಪಾಪ ಈಗ ಒಳಗೆ ಬರೋದಿಲ್ಲ. ಇವತ್ತು ಬಂದು ಮಲಗಿದ್ದು ನೋಡಿ ನಂಗೆ ಪಾಪ ಅಂತ ಅನ್ನಿಸ್ತು.
ನಮ್ಮ ಸಿಂಬ ಹೆಂಗಂದರೆ ನಾನು ಕಾಯಿ ಹೊಡೆದೆ ಅಂದ ತಕ್ಷಣ ಅಲ್ಲಿ ಕೂಗಕ್ಕೆ ಶುರು ಮಾಡ್ತಾನೆ. ಕಾಯಿ ತುರಿದಾಗ ಅರ್ಧ ಅವನಿಗೆ ಅರ್ಧ ನಮಗೆ. ಹಾಗೆ ನಾನು ನೋಡಲೇ ಇಲ್ಲ. ನಾನು ಹೆಂಗಿದ್ರು ಮತ್ತೆ ಹೊಡೆದವಳು ಹೋಗ್ಬೇಕಲ್ಲ ಅಂತ ಹಿಂದ್ಗಡೆ ಬಾಗಿಲು ತೆಗೆದು ಬಂದಿದ್ದೀನಿ. ನಾನು ನೋಡೇ ಇಲ್ಲ. ಅವನು ಅಲ್ಲಿ ಕೂಗುದು, ಕಾಯಿ ಹೊಡೆದ ತಕ್ಷಣ ಕೂಗ್ದಲ್ಲ, ಕೂಗ್ದೊಂದು ಸೀದಾ ಇಲ್ಲಿ ಬಂದು ಕುತ್ಕೊಂಡು ಕುಯ್ ಕುಯ್ ಅಂತಿದ್ದಾನೆ. ನಾನೇನೋ ಎಂಥದೋ ಕೆಲಸ ಮಾಡ್ತಾ ಇದ್ದೀನಿ, ಹಾಂ ಕುಕ್ಕರ್ ವಿಷಲ್ ಹೊಡಿತಾ ಇತ್ತು ಅಂತ ಅದ್ರಲ್ಲಾಗ ಆಫ್ ಮಾಡಿ ಹೋಗಿ ತುರ್ಕೊಬರೋಣ ಅಂತ ಕಾಯ್ತಾ ಇದ್ದೀನಿ. ಇವನು ಬಂದಿಲ್ಲ, ಆರಾಮಾಗಿ ನನ್ನ ನೋಡ್ತಾ ಮಲಗಿಬಿಟ್ಟಿದ್ದಾನೆ. ಹೋಗಿ ಕಾಯಿ ತುರಿದು ಅವನಿಗರ್ಧ ನನಗರ್ಧ ತುರ್ಕೊಂಡು ಬರಬೇಕು. ಹೆಸರು ಕಾಳನ್ನ ಒಂದೇ ವಿಷಲಿಗೆ ಆಫ್ ಮಾಡಿದ್ದೀನಿ. ಯಾಕಂದರೆ ತುಂಬ ಮೆತ್ತಗೆ ಬಂದರೆ ಪಲ್ಯ ಚೆನ್ನಾಗಾಗಲ್ಲ. ಹಾಗಾಗಿ ನನಗೆ ಅದು ಅನ್ನಕ್ಕೆ ಇಷ್ಟ ಆಗುತ್ತೆ ಪಲ್ಯ, ಹೆಸ್ರು ಕಾಳು ಪಲ್ಯ, ಅದಕ್ಕೆ ಅರ್ಧ ಮಾಡ್ಕೊಂಡಿದ್ದೀನಿ. ಮತ್ತು ನಾಳೆ ದೋಸೆಗೆ ಕೂಡ ನೆನೆಸ್ದೆ. ಯಾರೋ ದೋಸೆಗೆಲ್ಲ ಮೆಜರ್ಮೆಂಟ್ ಕೇಳ್ತಾರೆ, ನಾನು ಮೆಜರ್ಮೆಂಟ್ ಹಾ ಮಾಡೋದಿಲ್ಲ. ಎರಡು ಕಪ್ ಹಾಕಿದ್ರೆ ಒಂದು ಎರಡು ಮುಷ್ಟಿಯಷ್ಟು ಉದ್ದು ಮೆಂತೆ ಹಾಕ್ತೀನಿ, ತೋ ಒಂದು ನಾಲ್ಕು ಚಮಚದಷ್ಟು ಮೆಂತೆ ಹಾಕ್ತೀನಿ, ಒಂದು ಎರಡರಿಂದ ಮೂರು ಚಮಚದಷ್ಟು ಉದ್ದಿನಬೇಳೆ ಹಾಕ್ತೀನಿ, ಒಂದು ಮುಷ್ಟಿಯಷ್ಟು ಕಡಲೆಬೇಳೆ ಹಾಕ್ತೀನಿ ಅಷ್ಟೇ, ಮತ್ತು ಇನ್ನೇನು ಹಾಕಲ್ಲ. ರಾಗಿದು ಮಾಡೋಣ ಅಂದ್ಕೊಂಡೆ, ಮರೆತು ಬಿಟ್ಟೆ, ಈಗ ನೆನೆಸ್ಬಿಟ್ಟೆ. ಈಗ ನೆನೆಸಿದ ಮೇಲೆ ನೆನಪಾಯ್ತು. ಯಾಕಂದರೆ ಮತ್ತೆ ತಲೆಯಲ್ಲಿ ಒಂದು ಹುಳ ಬಿಟ್ಕೊಳ್ಳೋದು ಬೇಡ ಅಂತೇಳಿ ಬೆಳಗ್ಗೆ ಈಗ ಅದನ್ನೇ ಡಿಸೈಡ್ ಮಾಡಿ ಫಸ್ಟ್ ದೋಸೆಗೆ ನೆನೆಸಿದ್ದೀನಿ, ನೆನೆಸಿ ಇಟ್ಟಿದ್ದೀನಿ. ನಮ್ಮ ಅಕ್ಕಿ ತುಂಬ ದಿನ ಆಯಿತು ಮಾಡಿ, ಸ್ವಲ್ಪ ಮುಗ್ಗು ಬಂದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಒಂದು ಐದು ಆರು ಸಲ ತೊಳಿಬೇಕು. ನನಗೆ ತುಂಬ ಕಮೆಂಟ್ ಬರೋದೇ ಅಂದರೆ, ನೀವು ಅಕ್ಕಿ ಯಾವುದು ಯೂಸ್ ಮಾಡ್ತೀರಾ, ಯಾವ ಬ್ರ್ಯಾಂಡ್ದು, ಶಿವಮೊಗ್ಗದಲ್ಲಿ ಎಲ್ಲಿ ಸಿಗುತ್ತೆ ಅಂತ. ನಾವು ಇಲ್ಲೇ ನಮ್ಮದೇ ಗದ್ದೆ ಇದೆ, ಅಲ್ಲಿ ಒಬ್ಬರು ಹಾಕ್ತಾರೆ, ಭತ್ತ ಅಂದರೆ ಭತ್ತ ಬೆಳೀತಾರೆ, ಅವರು ನಮಗೆ ಭತ್ತನ ವರ್ಷಕ್ಕಾಗಷ್ಟು ಕೊಡ್ತಾರೆ ಅಷ್ಟೇ. ಅದ್ರ ಹೆಸರು ಬಂದು ಅಮಣ್ ಸೋನಾ ಅಂತ. ನಮ್ಮ ಮನೆಯವ್ರು ಅದನ್ನೇ ಬೆಳಗ್ಗೆ ಕೇಳಿಟ್ಕೊಂಡಿದ್ದೆ ಯಾವುದು ಅಂತ. ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಕೂಡ ಹಾಕಿದ್ರು, ತುಂಬ ಸಲ ಹೇಳಿದ್ದೀನಿ. ತುಂಬ ಸಣ್ಣ ಅಕ್ಕಿ ಅದು, ತುಂಬ ಚೆನ್ನಾಗಿರುತ್ತೆ. ನಾವು ಪಾಲಿಶ್ ಇಡ್ಸಲ್ಲ, ಜಸ್ಟ್ ಆ ಮೇಲ್ಗಡೆ ಸಿಪ್ಪೆ ಮಾತ್ರ ತೆಗೆಸ್ತೀವಿ. ಈ ಪಾತ್ರೆ ತೆಗೆದು ಎಷ್ಟು ದಿನ ಆಯಿತು ಗೊತ್ತಾ, ನಾನು ಅನ್ನ ಬಸಿಯೋಕ್ಕೆ, ಅನ್ನ ಬಸ್ತು ಅನ್ನ ಮಾಡೋಣ ಅಂತ ಅಮ್ಮನ ಮನೇಲಿ ನೋಡಿದ್ದೆ ಅಲ್ಲ, ಅವಾಗಿಂದ ತೆಕ್ಕೊಂಡಿದ್ದೀನಿ. ಈ ಥರ ಗಡಿಗೆಯಲ್ಲಿ ಆದರೆ ಚೆನ್ನಾಗಾಗುತ್ತೆ. ಆದರೆ ಒಂದು ದಿನಾನೂ ನಾನು ಅನ್ನ ಇದರಲ್ಲಿ ಬಸ್ತು ಮಾಡಿಲ್ಲ, ನಂಗೆ ಹೆದರಿಕೆ ಆಗುತ್ತೆ ಬಸಿಯೋಕ್ಕೆ, ಬರೋದಿಲ್ಲ. ಚಿಬ್ಲ ಮರಪಟ್ಲ ಆ ಥರದ್ದೇನೂ ಇಲ್ಲ. ಹಾಗಾಗಿ ನಮ್ಮಮ್ಮ ಅಂದರು ತಟ್ಟೆ ಇಟ್ಟು ಬಸಿ ಏನಾಗೋದಿಲ್ಲ ಅಂತ ಅಂದರು. ನೋಡಬೇಕು, ಒಂದಿನ ಟ್ರೈ ಮಾಡಬೇಕು. ಆ ಗಂಜಿ ಬರುತ್ತೆ ಗೊತ್ತಾ, ಆ ಗಂಜಿಲಿ ಒಂದು ಸಾರು ಮಾಡ್ತಾರೆ, ಗಂಜಿ ತಿಳಿ ಅಂತ, ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬರೀ ಒಂದು ಸ್ವಲ್ಪ ಒಗ್ಗರಣೆ ಹಾಕಿ ಒಂಚೂರು ಮಜ್ಜಿಗೆ ಹಾಕೋದಷ್ಟೇ, ಹಸಿಮೆಣಸು ಒಣಮೆಣಸು ಎಲ್ಲ ಹಾಕಿ ಒಗ್ಗರಣೆ ಹಾಕೋದು. ಈಗ ಹಳ್ಳಿಗಳಲ್ಲೇ ಬಿಟ್ಟುಬಿಟ್ಟಿದ್ದಾರೆ ಅನ್ನ ಬಸಿಯೋದು, ಇನ್ನು ಪೇಟೆಯಲ್ಲಿ ಯಾರು ಅನ್ನ ಬಸಿತಾರೆ? ಆದರೆ ಅನ್ನ ಬಸ್ದು ಊಟ ಮಾಡಿದ್ರೇ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಅದರಲ್ಲಿ ಸ್ಟಾರ್ಚ್ ಅಂಶ ಇರುತ್ತಲ್ವ, ಅದೆಲ್ಲ ಹೋಗಿಬಿಡುತ್ತೆ. ಹಾಗಾಗಿ ಅನ್ನ ಬಸ್ದು ಊಟ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ, ಶುಗರ್ ಇರೋರಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಬಸಿಯೋಕೆ ಆಗಬೇಕಲ್ವ, ಕುಕ್ಕರಲ್ಲಿಟ್ಟು ಒಂದು ವಿಷಲ್ ಹೊಡೆಸಿದ್ರೆ ಬೇಗ ಅನ್ನನೂ ಆಗಿಬಿಡುತ್ತೆ. ಇದಕ್ಕೆಲ್ಲ ಏನು ಗೊತ್ತಾ, ತುಂಬ ಟೈಮ್ ಬೇಕು, ತುಂಬ ಪೇಷನ್ಸ್ ಬೇಕು. ಮತ್ತು ಸ್ವಲ್ಪ ಅನ್ನ ಬಸಿಬೇಕಿದ್ದರೆ ಒಂಚೂರು ಜಾಸ್ತಿ ಬೆಂದ್ರೂ ಮುದ್ದೆ ಆಗಿಬಿಡುತ್ತೆ, ಸ್ವಲ್ಪ ಕಮ್ಮಿ ಬೆಂದರೂ ಅದು ಗಟ್ಟಿಯಾಗಿಬಿಡುತ್ತೆ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಹೆದರ್ತೀನಿ, ಆದರೆ ಮಾಡ್ತೀನಿ. ಇವಾಗಂತೂ ಆಗಲ್ಲ, ಕೊನೆ ಕೊಯ್ಲೆಲ್ಲ ಮುಗಿದ ಮೇಲೆ ಜನವರಿ ಇಲ್ಲ ಫೆಬ್ರವರಿ ನಂತರ ಏನು ಎಕ್ಸ್ಪಿರಿಮೆಂಟ್ ಮಾಡದಿದ್ದರೂ ಅದೇ ಮಾ ಆವಾಗ ಮಾಡೋದು. ನಾನು ಸಾರಿಗೆ ಮತ್ತು ಪಲ್ಯಕ್ಕೆ ಅಂತ ಹೇಳಿ ಎರಡಕ್ಕೂ ಅಂತ ಹೇಳಿನೇ ಈರುಳ್ಳಿ ಮತ್ತು ಟೊಮೆಟೊನ ಹುರ್ಕೊತಾ ಇದ್ದೀನಿ, ಅಂದರೆ ಸಾಂಬಾರಿಗೆ ಅಂತ. ಜೋಳದ ರೊಟ್ಟಿ ಕೂಡ ಮಾಡ್ದೇ ಸುಮಾರು ದಿನ ಆಗಿ ಹೋಗಿತ್ತು, ಹಾಗಾಗಿ ಜೋಳದ ರೊಟ್ಟಿನೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಹಿಟ್ಟು ಮಾಡಿಸಿ ತುಂಬ ದಿನ ಆದಮೇಲೆ ಹಿಟ್ಟು ಚೆನ್ನಾಗಾಗಲ್ಲ, ಆದರೆ ಈ ಹಿಟ್ಟು ತುಂಬಾ ಚೆನ್ನಾಗಿದೆ. ನಾನು ಚೆನ್ನಾಗಾಗುತ್ತೋ ಇಲ್ವೋ ಅಂತ ಬೆಳಗ್ಗೆ ಸಾಣಿಸಿ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಹುಳ ಗಿಳ ಆಗಿಬಿಟ್ಟಿದೆಯಾ ಅಂತ ಹೆದರಿದ್ದೆ ನಾನು. ಸಣ್ಣ ಕಪ್ಪುದು ಓಡುಹುಳ ಥರ ಆಗಿಬಿಡುತ್ತೆ, ಆ ಥರ ಏನೂ ಆಗಿರಲಿಲ್ಲ ಸದ್ಯ. ಆಮೇಲೆ ಜ ನಾವು ರಾಗಿ ಮುದ್ದೆ ಮಾಡ್ತೀವಿ ಗೊತ್ತಾ, ಅದೇ ಥರ ಜೋಳದ ಮುದ್ದೆ ಕೂಡ ನಾನು ಮುಂಚೆ ಮಾಡ್ತಾಯಿದ್ದೆ, ಇವಾಗೆಲ್ಲ ಬಿಟ್ಟುಬಿಟ್ಟಿದ್ದೀನಿ.
ಒಂದಿನ ಒಂದು ಸಲ ಜೋಳದ ಮುದ್ದೆ ಮಾಡಿ ಒಂದು ಸಲ ರಾಗಿ ಮುದ್ದೆ ಮಾಡ್ತಾಯಿದ್ದೆ. ತುಂಬಾ ಚೆನ್ನಾಗಾಗುತ್ತೆ. ಯಾರಾದರೂ ಶುಗರ್ ಇರೋರಿದ್ದರೆ ದಿನ ಒಂದೇ ಥರ ತಿಂದು ತಿಂದು ಬೇಜಾರಾಗುತ್ತಲ್ವ, ಆವಾಗ ಒಂದಿನ ಜೋಳ, ಒಂದಿನ ರಾಗಿ. ಆಮೇಲೆ ನಮ್ಮಲ್ಲಿ ನಮ್ಮ ಅಜ್ಜಿ ಅಕ್ಕಿ ಮುದ್ದೆ ಮಾಡೋರು, ಅದು ಒಂಥರ ಚೆನ್ನಾಗಿರೋದು. ಆದರೆ ನನಗೀಗ ಅದು ಯಾಕೋ ಅದು ಇಷ್ಟ ಆಗೋದಿಲ್ಲ. ಎಲ್ಲರೂ ಇವಾಗ ಅಪರೂಪಕ್ಕೆ ಒಂದೊಂದು ಸಲ ರಾಗಿ ಮುದ್ದೆ ಮಾಡ್ಕೊತೀನಿ. ಸಾರಿಗೆ ಮತ್ತು ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಖಾರನ ಮಾಡ್ಕೊಂಡಿದ್ದೀನಿ. ಒಂಥರ ಟೂ ಇನ್ ಒನ್ ಖಾರ ಇದು. ಹೆಸ್ರು ಕಾಳು ನೋಡಿ, ನಾನು ಒಂದೇ ವಿಷಲ್ಗೆ ಆಫ್ ಮಾಡಿದ್ರೂ ಅಷ್ಟು ಚೆನ್ನಾಗಿ ಬೆಂದಿದೆ. ಹಾಗೆಯೇ ಇದು ಒಗ್ಗರಣೆ ಪಲ್ಯಕ್ಕೆ ಅಂತ ನಾನು ನಿನ್ನೆ ಬೇಯಿಸ್ಕೊಂಡಿದ್ದೆ. ನಾವು ಒಗ್ಗರಣೆ ಪಲ್ಯ ಮಾಡಲೇ ಇಲ್ಲ ಮಧ್ಯಾಹ್ನ ಊಟಕ್ಕೆ. ಹಾಗಾಗಿ ಈಗ ಅದ್ರ ಜೊತೆಗೇ ಸೇರಿಸೋಣ ಅಂತ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಈಗ ನನ್ನ ಟೈಮ್, ಈಗ ಟೀ ಕುಡ್ಕೊಂಡು ಮುಂದಿನ ಕೆಲಸನ ಶುರು ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ಇವತ್ತು ತುಂಬ ಕಲರ್ ದಾಸವಾಳ ಹೂ ಬಿಟ್ಟಿತ್ತು. ಇನ್ನೂ ಸುಮಾರು ಕಲರ್ ಇದೆ, ಆದರೆ ಅದು ಯಾವುದೂ ಬಿಟ್ಟಿರಲಿಲ್ಲ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಇವಾಗ ಯಾಕೋ ಗೊತ್ತಿಲ್ಲ, ಅಷ್ಟು ದಾಸವಾಳ ಹೂಗಳು ಸ್ವಲ್ಪ ಹೆಲ್ದಿಯಾಗಿದ್ದಾವೆ ಅಂತ ಅನ್ನಿಸ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಇರ್ತವೆ, ಆದರೆ ಹೂ ಕಮ್ಮಿ ಬಿಡುತ್ತೆ. ಆದರೆ ಈ ಟೈಮಲ್ಲಿ ಹೂ ಜಾಸ್ತಿ ಬಿಡುತ್ತೆ, ಗಿಡಗಳು ಅಷ್ಟು ಹೆಲ್ದಿ ಅಂತ ಅನಿಸಲ್ಲ. ನಾನು ದಿನಕ್ಕೆ ಎರಡು ಸಲ ನೀರು ಬಿಡ್ತೀನಿ, ಬೆಳಗ್ಗೆ ಒಂದು ಸಲ, ಸಂಜೆ. ನಮ್ಮ ಮನೆಯವ್ರದ್ದು ಡ್ಯೂಟಿ ಆಗಿದೆ ಇವಾಗ, ಕೊನೆ ಕೊಯ್ಲು ಶುರುವಾಗಿರೋದ್ರಿಂದ ಅವ್ರು ಸಂಜೆ ಬಿಡ್ತಾ ಇಲ್ಲ, ನಾನೇ ಬಿಡ್ತಾ ಇದ್ದೀನಿ. ಗಿಡಗಳಿಗೆ ಯಾವಾಗಲೂ ಎರಡು ಹೊತ್ತು ನೀರು ಬಿಟ್ಟರೆ ಗಿಡಗಳು ಚೆನ್ನಾಗಿ ಆಗ್ತವೆ, ಅಂದರೆ ತಂಪಿರಬೇಕು ಅಷ್ಟೇ. ಹಾಗೆಯೇ ಹೆಸರು ಕಾಳು ಕೂಡ ಬೆಂದಿತ್ತಲ್ವ, ಅದಕ್ಕೆ ಖಾರ ಕೂಡ ಮಿಕ್ಸ್ ಮಾಡಿದೆ. ಅದಕ್ಕೆ ಉಪ್ಪು, ಹುಳಿ, ಸ್ವಲ್ಪನೇ ಬೆಲ್ಲ ಹಾಕಿದೆ. ಅದಕ್ಕೆ ಒಂದು ಒಗ್ಗರಣೆ ಹಾಕಬೇಕಿತ್ತು. ನಾನು ಹೆಸರು ಕಾಳು ಬೇಯಬೇಕಿದ್ರೆ ಹೆ ಈರುಳ್ಳಿ ಹಾಕಬೇಕಾಗಿತ್ತು, ನಾನು ಅವಾಗ ಮರೆತುಬಿಟ್ಟೆ. ಹಾಗಾಗಿ ಈಗ ಒಗ್ಗರಣೆಗೆ ಈರುಳ್ಳಿ ಹಾಕಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈ ಪಲ್ಯ ಕುದಿಬೇಕಿದ್ರೆ ಒಂದೊಳ್ಳೆ ಒಗ್ಗರಣೆ ಹಾಕ್ತೀನಿ, ಹಾಗೆ ಪಲ್ಯ ಕೂಡ ರೆಡಿ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young.
ಹಾಗೆಯೇ ನಿನ್ನೆ ತರಕಾರಿ ತಂದಿದ್ದರು, ಅದನ್ನು ನಾನು ತೆಗೆದು ಕೂಡ ಇಟ್ಟಿರಲಿಲ್ಲ, ಸೊಪ್ಪು ಮಾತ್ರ ತೆಗೆದು ಇಟ್ಟಿದ್ದೆ. ಮೂಲಂಗಿ ತನ್ನಿ ಅಂತ ಹೇಳಿದ್ದೆ. ನನಗೆ ಹಸಿ ಮೂಲಂಗಿ ಊಟದ ಜೊತೆಗೆ ಈಗ ತಿನ್ನೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ಹಾಗೆಯೇ ಮೂಲಂಗಿ, ಮೂಲಂಗಿ ಮಾತ್ರ ತುಂಬಾ ಚೆನ್ನಾಗಿತ್ತು. ತುಂಬ ಎಳೆಯದಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಒಂದಷ್ಟು ಮೂಲಂಗಿ ಗಿಡ ಸೊಪ್ಪನ್ನು ಹಾಕ್ಕೋಬೇಕು ಅಂತ ಮಾಡ್ತಾಯಿದ್ದೀನಿ. ಸಂತೆಗೆ ನಾನು ಹೋಗ್ತಾನೆ ಇಲ್ಲ, ನಮ್ಮ ಮನೆಯವ್ರ ಹತ್ರ ಹೇಳಿದ್ದೀನಿ, ಸಂತೆಗೆ ಹೋದಾಗ ಅಲ್ಲಿ ತರಕಾರಿ ಮಾರೋರಿದ್ದರೆ ಅವ್ರ ಹತ್ರ ಮೂಲಂಗಿ ಬೀಜ ತಗೊಬನ್ನಿ ಅಂತ ಹೇಳಿದ್ದೀನಿ.
ನಮ್ಮನೆಯವರು ನಾನು ನೋಡಿಲ್ಲ ಸಂತೆಯಲ್ಲಿ ಅವರು ಬರೋದನ್ನ ಅಂತ ಹೇಳ್ತಾಯಿದ್ರು. ಮಳೆಗಾಲದಲ್ಲಾದರೆ ದಿನ ಅಂದರೆ ವಾರ ವಾರ ಸಂತೆಯಲ್ಲಿ ಇರ್ತಾರೆ, ಈ ಟೈಮಲ್ಲಿ ಇರೋದಿಲ್ಲ ಅಂತ ಹೇಳಿದ್ರು. ನಾನು ಸಂತೆಗೆ ಹೋಗದೆ ಸುಮಾರು ದಿನ ಆಗೋಯ್ತು. ಒಂದಿನ ನಾನೇ ಹೋಗಿ ಒಂದಷ್ಟು ತರಕಾರಿ ಬೀಜಗಳನ್ನೆಲ್ಲ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನು ಅಂದರೆ ಈ ಚಳಿ ಬೀಳ್ತಾ ಇರೋದ್ರಿಂದ ಗಿಡಗಳು ಅಷ್ಟು ಚೆನ್ನಾಗಿ ಏಳಲ್ಲ ಅಂತ ಅಮ್ಮ ಹೇಳ್ತಾರೆ. ಗೊತ್ತಿಲ್ಲ, ನಾನಂತೂ ಟ್ರೈ ಅಂತೂ ಮಾಡಲೇಬೇಕು. ಯಾಕಂದರೆ ನನಗೆ ಮೂಲಂಗಿ ಸೊಪ್ಪಿನ ಮೊಸರು ಮೊಸರುಗಾಯಿ ಮತ್ತು ಕೋಸಂಬರಿ ತಿನ್ನಬೇಕು ಅಂತ ಅನಿಸಿದೆ. ಹಾಗಾಗಿ ಎಷ್ಟು ಎಳೆದಿತ್ತು ಗೊತ್ತಾ, ತರಕಾರಿಗಳು ಫ್ರೆಶ್ ಇದ್ದರೆ ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ತಂದಿಟ್ಟು ಸುಮಾರು ದಿನ ಆಗಿಬಿಡ್ತು ಅಂದರೆ ಆ ಟೇಸ್ಟೇ ಕಳ್ಕೊಬಿಡುತ್ತೆ. ಫ್ರಿಜ್ಜಲ್ಲಿದ್ದಾಗ ಒಂಥರ ಫ್ರೆಶ್ ಥರನೇ ಅನಿಸುತ್ತೆ, ಆದರೆ ನೀವು ಆವಾಗ ಕೊಯ್ದು ಆವಾಗಲೇ ಮಾಡ್ತೀರಲ್ವ, ಆವಾಗ ಆ ಫ್ರೆಶ್ ಅನ್ನೋದು ಆ ರುಚಿನೂ ಅಷ್ಟೇ ಅಷ್ಟು ಚೆನ್ನಾಗಿ ಇರುತ್ತೆ. ಎಲ್ಲಾಗುತ್ತೆ ಎಲ್ಲರಿಗೂ ತರಕಾರಿ ಬೆಳ್ಕೊಳ್ಳೋದಕ್ಕೆ ಅಲ್ವಾ, ಮು ಎಲ್ಲ ತರಕಾರಿನಂತೂ ಬೆಳೆಯೋಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ನಾನು ಕೂಡ ಹಾಗೆ ಬೆಳ್ಕೊತಾ ಇದ್ದೀನಿ. ಆದರೆ ಅದೇ ಇದನ್ನು ಕೂಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟ್ ಕೂಡ ಹಾಕ್ಬೋದಂತೆ, ಅದನ್ನು ಬೀಜನೂ ತರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ತರಕಾರಿ ಬೆಳಿತೀನೋ ಅಂತ. ಬೆಳೆದ್ರೆ ಮಾತ್ರ ನಿಮ್ಮ ಜೊತೆ ಅಂತೂ ಶೇರ್ ಮಾಡೇ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಗಿರೋದೇನೆಂದರೆ ತರಕಾರಿ ಕೊಯ್ಯೋದು ತೋರ್ಸೋಕ್ಕೆ, ಆಮೇಲೆ ತಂದು ಅದರದ್ದು ತಕ್ಷಣ ಅಡುಗೆ ಮಾಡ್ತೀನಲ್ಲ, ನನಗೂ ಇಷ್ಟ ಆಗುತ್ತೆ. ನಿಮಗೂ ಯಾರಿಗಾರು ಆ ಥರ ಇಷ್ಟ ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಗೊತ್ತಾ, ಯಾವುದು ಅಂದರೆ ನಾವ್ಯಾಕೆ ತೋಟದಲ್ಲಿ ಒಂದು ಫಾರ್ಮ್ ಹೌಸ್ ಕಟ್ಟಬಾರ್ದು ಅಂತ ಹಾಕಿದ್ದೆ ಗೊತ್ತಾ. ಅದಕ್ಕೆ ಎಲ್ಲರೂ ಪಾಪ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರು, ನೀವು ಏನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗಲಿ ಅಂತ ಎಲ್ಲ ಹೇಳಿದರು. ಅದರಲ್ಲಿ ಒಬ್ಬರು ಹಾಕಿದರು, ಯಾರು ಬೇಡ ಅಂದರು ಅಂತ ಒಂಥರ ವ್ಯಂಗ್ಯವಾಗಿ ಹಾಕಿದರು. ನನಗೆ ಒಬ್ಬರು ಸಬ್ಸ್ಕ್ರೈಬರು, ನಿಮ್ಗೇನಾದರೂ ನೆಗೆಟಿವ್ ಕಮೆಂಟ್ ಬಂತು ಅಂದರೆ ಅದೊಂದು ಎರಡು ಮೂರು ಥರ ಒಂದು ಎಮೋಜಿ ಇದೆಯಲ್ಲ ಅದನ್ನು ಹಾಕಿಬಿಡಿ ಅಂತ ಹೇಳಿದ್ರು. ನಾನೀಗ ಅದನ್ನೇ ಮಾಡಿದ್ದೀನಿ. ನಿಜವಾಗ್ಲೂ ಒಂದು ಒಳ್ಳೆಯದು ಅನ್ನಿಸ್ತು. ಆದರೆ ಎಲ್ಲದಕ್ಕೂ ಹಂಗೆ ಹೇಳಕ್ಕೆ ಬರೋಲ್ಲ, ಕೆಲವೊಂದೆಲ್ಲ ಬೇಕು ಬೇಕು ಅಂತಲೇ ಒಂದಷ್ಟು ಜನ ಇದ್ದಾರೆ, ಕಾಲು ಕೆರ್ಕೊಂಡು ಬರ್ತಾರೆ. ಇವ್ರು ಯಾರೋ ಹೊಸಬ್ರು, ನನಗೆ ಗೊತ್ತಿಲ್ಲ, ಹಾಗಾಗಿ ಹಾಗೆ ಹೇಳಿದೆ ಅಷ್ಟೇ. ಆಮೇಲೆ ಒಂದು ಮಾತಿದೆ ಗೊತ್ತಾ, ಮೌನವಾಗಿದ್ದಷ್ಟು ನೆಮ್ಮದಿ ಜಾಸ್ತಿ ಅಂತ. ನಿಜವಾಗ್ಲೂ ಹೌದು. ನಾನು ಅದಕ್ಕೇನಾದರೂ ರಿಯಾಕ್ಟ್ ಮಾಡಿದ್ರೆ ಕೆಲವೊಬ್ಬರು ಬೇಡದಿರೋರು ಹೋಗಿ ಅದಕ್ಕೂ ರಿಯಾಕ್ಟ್ ಮಾಡ್ತಾರೆ, ಇಲ್ಲ ಅವ್ರು ಮತ್ತೆ ರಿಯಾಕ್ಟ್ ಮಾಡ್ತಾರೆ. ಅದಕ್ಕಿಂತ ಒಂದೊಂದು ಸಲ ಸುಮ್ಮನಿರೋದು ಒಳ್ಳೆಯದು ಅಂತ ಅನ್ನಿಸ್ತು. ಆದರೆ ಎಲ್ಲ ಟೈಮು ನಾನು ಅದೇ ಥರ ಇರ್ತೀನಿ ಅಂತ ಹೇಳೋಕ್ಕೂ ಆಗಲ್ಲ, ಆದರೆ ಒಳ್ಳೆಯದು. ಅದೇ ಹೇಳ್ತಾರೆ ಗೊತ್ತಾ, ಮಾತು ಬೆಳ್ ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಅದು ನಿಜವಾಗ್ಲೂ ಹೌದು. ಮೌನವಾಗಿದ್ದರೆ ಕೆಲವೊಂದು ಸಂದರ್ಭದಲ್ಲಿ ಮೌನ ವಹಿಸಿದ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ಕೆಲವೊಂದು ಕಡೆ ಮಾತಾಡಿ ಉತ್ತರನೇ ಕೊಟ್ಟರೆ ತುಂಬ ಒಳ್ಳೆಯದು ಕೂಡ ಅನಿಸುತ್ತೆ. ಹಾಗೆಯೇ ನಮ್ಮ ಮನೆಯವರು ಊರಿಂದ ಹೊರಟೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ರೊಟ್ಟಿ ಬೇಯಿಸ್ಬಿಡೋಣ ಅಂತ, ರೊಟ್ಟಿನೂ ಸ್ವಲ್ಪ ಜಾಸ್ತಿ ಮಾಡಿದ್ದೆ, ಸಂಜೆಗೂ ಆಗುತ್ತೆ ಅಂತೇಳಿ ಅದಕ್ಕೇ ಎರಡು ಹಂಚಿಟ್ಟು ರೊಟ್ಟಿನ ಮಾಡ್ತಾಯಿದ್ದೀನಿ.
ರೊಟ್ಟಿ ಹಾಕಬೇಕಿದ್ರೆ ಸ್ವಲ್ಪ ಎಡವಟ್ಟಾಗಿ ಹಂಚಿಂದ ಹೊರಗೆ ಬಂದುಬಿಡ್ತು. ಜೋಳದ ರೊಟ್ಟಿ ಮಾತ್ರ ಇವತ್ತು ತುಂಬಾ ಚೆನ್ನಾಗಾಗಿದ್ವು. ರೊಟ್ಟಿ ಮಿಷನ್ ಇಲ್ಲದೆ ಇರೋರು ನೀವು ಚಪಾತಿ ಎಲ್ಲ ಉತ್ತಿರಲ್ವ, ಅದೇ ಥರ ಹಿಟ್ಟು ಹಚ್ಚಿ ಕೂಡ ಇದೇ ಸೇಮ್ ಪ್ರೊಸೀಜರಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಜೋಳದ ರೊಟ್ಟಿ ಉಬ್ತಾ ಇದೆ ಅಂತ. ಹಾಗೆಯೇ ಜೋಳದ ರೊಟ್ಟಿನೂ ಅಂದಾಗ ನನಗೆ ಒಂದು ಒಬ್ಬರು ನೆನಪಾಗೋದು, ನಾನು ಅವತ್ತು ಸೀಮಂತಕ್ಕೆ ಹೋಗಿದ್ದೆ ಗೊತ್ತಾ, ಅಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ಗಿಂತ ನಮ್ಮ ರಿಲೇಷನ್ನೇ ಹೌದು. ಆ ಹುಡುಗಿ ಬಂದು ನನ್ನ ಹತ್ರ ಎಷ್ಟು ಚೆನ್ನಾಗಿ ಹೇಳಿದ್ಲು ಗೊತ್ತಾ, ನಾನು ನಿಮ್ಮ ಹತ್ರ ನಿಮ್ಮ ವೀಡಿಯೋ ನೋಡಿ ಜೋಳದ ರೊಟ್ಟಿ ಮಾಡೋದನ್ನು ಕಲಿತೆ ಅಂತ. ಆವಾಗ ನನಗೆ ಖುಷಿ ಅಂತ ಅನ್ನಿಸ್ತು. ಎಷ್ಟೊಂದು ಜನ ನನ್ನ ರೆಸಿಪಿಗಳನ್ನ ನೋಡಿ ಟ್ರೈ ಮಾಡಿರ್ತಾರೆ ನಮ್ಮವರೇ, ಆದರೆ ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ಬರು ಹೇಳೋದಿಲ್ಲ. ಹೇಳಿದಾಗ ನನಗೂ ಒಂಥರ ಖುಷಿ ಅನಿಸುತ್ತೆ, ಒಂದೊಂದು ಸಲ ಮುಜುಗರನೂ ಅಂತ ಅನಿಸುತ್ತೆ. ತುಂಬ ಜನರೆದುರಿಗೆ ಹೇಳಿದಾಗ ಹಂಗೆ ಅನಿಸುತ್ತೆ, ಒಂದೊಂದು ಸಲ ನಿಜ ಖುಷಿ ಅಂತ ಅನಿಸುತ್ತೆ. ಓ, ನನ್ನಿಂದನೂ ಯಾರಿಗೋ ಒಬ್ರಿಗೆ ಒಂದು ಹೆಲ್ಪ್ ಆಗಿದೆ ಅಂತ ಅನಿಸುತ್ತೆ. ಮತ್ತು ಅವಳು ಹೇಳಿದ್ದು ನನಗೆ, ನೀವು ಹೇಳಿದ್ದು ನಿಜ ಅಕ್ಕ, ಜೋಳದ ರೊಟ್ಟಿ ಮಾಡಿದಾಗ ದೊಡ್ಡ ಇರುತ್ತೆ, ಅದಾದಮೇಲೆ ಸಣ್ಣದಾಗುತ್ತೆ ಅಂತ. ಯಾಕೆ ಜೋಳದ ರೊಟ್ಟಿ ಸಣ್ಣ ಆಗುತ್ತೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ನಾನು ರೊಟ್ಟಿ ಮಿಷನಲ್ಲಿ ಎಷ್ಟು ತೆಳು ಆಗುತ್ತೋ ಅಷ್ಟು ತೆಳು ಆಗೋ ತನಕ ಪ್ರೆಸ್ ಮಾಡಿರ್ತೀನಿ. ಅದು ಹಾಕಿದ್ಮೇಲೆ ಒಂದು ಸ್ವಲ್ಪ ಸಣ್ಣನೇ ಆಗಿಬಿಡುತ್ತೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಎಲ್ಲ ರೊಟ್ಟಿನೂ ಹಾಗೇನೆ, ಅಕ್ಕಿ ಇವನ್ ಅಕ್ಕಿ ರೊಟ್ಟಿನೂ ಅಷ್ಟೇ, ನಾವು ಮಾಡಿದಾಗ ದೊಡ್ಡ ಇರುತ್ತೆ, ಬೇಯಿಸಿದ ನಂತರ ಸ್ವಲ್ಪ ಸಣ್ಣ ಆಗುತ್ತೆ. ಯಾಕೆ ಅಂತ ಗೊತ್ತಿಲ್ಲ ನನಗೂ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ರೊಟ್ಟಿ ಎಲ್ಲ ಆಯಿತು, ಈಗ ನಾನು ತಿಂಡಿ ತಿಂತಾ ಇದ್ದೀನಿ. ನನಗೆ ಹೆಸರು ಕಾಳು ಪಲ್ಯ ಒಂದೇ ಕ್ಕಿಂತನೂ ಅದ್ರ ಜೊತೆಗೆ ಏನಾದರೂ ಬೇಕು, ನನಗೇನೆ ಬಜ್ಜಿ ಬೇಕು ಅನ್ನಿಸ್ತಾ ಇತ್ತು. ಆದರೆ ಜೋಳದ ರೊಟ್ಟಿಗೆ ಬದನೆಕಾಯಿ ಬಜ್ಜಿ ಅಷ್ಟು ಚೆನ್ನಾಗಿ ಅನಿಸಲ್ಲ. ಖಾರ ಚಟ್ನಿ ಇಲ್ಲ ಕರಿಂಡಿ ಚೆನ್ನಾಗಿರುತ್ತೆ, ಇಲ್ಲ ಚಟ್ನಿ ಪುಡಿ ಚೆನ್ನಾಗಿರುತ್ತೆ. ನಾನಿವತ್ತು ಖಾರ ಚಟ್ನಿ ತಿನ್ನೋಣ ಅಂತ ಖಾರ ಚಟ್ನಿನ ತಿಂದೆ. ನಮ್ಮ ಮನೆಯವ್ರೇನು ತಿನ್ನಲಿಲ್ಲ. ಹಾಗೆಯೇ ಊರಿಂದ ಬರಬೇಕಿದ್ರೆ ಬಾಳೆಕಾಯಿ ತೊಗೊಂಡು ಬಂದರೆ ಬಂದರು ಈಗ. ಅದಕ್ಕೆ ನಾನು ಅದನ್ನು ಬಾಳೆಕಾಯಿದ್ದು ಇವತ್ತೊಂದು ಬೇರೆ ಥರ ಏನಾದರೂ ರೆಸಿಪಿ ಮಾಡೋಣ ಅಂತ. ಅವತ್ತು ಒಂದಿನ ಬಾಳೆಕಾಯಿ ಫ್ರೈ ಮಾಡಿದ್ದೆಲ್ಲ, ಅದು ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಿರಲಿಲ್ಲ. ಅವತ್ತು ನಾನು ಶ್ರೇಯು ಬಂದಾಗ ಬಾಳೆಕಾಯಿ ಬೋಂಡ ಮಾಡಿದ್ದೆ ಗೊತ್ತಾ, ಆವಾಗ ಶ್ರೇಯು ತಿಂದಿರಲಿಲ್ಲ. ಉಳಿದಿರೋ ಇದನ್ನು ನಾನು ಚಿನ್ನಿ ಹಾಗೆ ಎಣ್ಣೆಲಿ ಕರಿದ್ಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿಂದಿದ್ವಿ ಸಂಜೆ ಕಡೆ. ಅದೊಂಥರ ನನಗೆ ಚೆನ್ನಾಗಿ ಅನಿಸಿತ್ತು. ಯಾಕೆ ಇವತ್ತು ಅದನ್ನು ಮಾಡಬಾರ್ದು ಅಂತ ಒಂದೇ ಬಾಳೆಕಾಯಲ್ಲಿ ಮಾಡ್ತಾಯಿದ್ದೀನಿ. ಹೆಂಗಿದ್ರೂ ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಪ್ರತಿ ಸಲ ಅವರಿಗೆ ಇವರಿಗೆ ಅಂತ ಅಡುಗೆ ಮಾಡ್ತೀನಿ, ಇವತ್ತು ನನಗಾಗಿ ಮಾಡ್ಕೊಳ್ಳೋಣ ಅಂತ. ಅದೇ ಅಂತಾರೆ ಬರೀ ಬಾಳೆಕಾಯಿದೊಂದು ಫ್ರೈ ಅಷ್ಟೇ. ಹಾಗೆಯೇ ನನಗೆ ಹೆಸರು ಕಾಳು ಪಲ್ಯ ಮತ್ತು ಅನ್ನ ಇಷ್ಟ ಆಗುತ್ತೆ. ನಮ್ಮ ಮನೆಯವರಿಗಾಗಿ ಒಂದು ಸ್ವಲ್ಪ ಜಾಸ್ತಿ ಹೋಳು ಹಾಕಿಬಿಟ್ಟು ಮೂಲಂಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ನಂದು ಅಡುಗೆ ಮನೆ ಕೆಲಸ ಎಲ್ಲದೂ ಆಯಿತು. ಈಗ ಸ್ನಾನ ಮಾಡಿಬಂದು ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ಮಧ್ಯ ಮಧ್ಯೆ ವೀಡಿಯೋನೇ ಮಾಡ್ಕೊಂಡಿಲ್ಲ, ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ವೀಡಿಯೋ ಎಡಿಟ್ ಮಾಡಬೇಕಿದ್ರೆ ಗೊತ್ತಾಗಿದ್ದು, ಅಯ್ಯೋ ವೀಡಿಯೋನೇ ಮಾಡ್ಕೊಂಡಿಲ್ಲ ಅಂತ. ಒಂದೊಂದು ಸಲ ಹಾಗೆ ಮಾಡ್ಕೊಂಡಿದ್ದೀವಿ ಅನ್ಸುತ್ತೆ, ಅಂದ್ಕೊಂಡೆ ಅಂದ್ಕೊಂಡಿರ್ತೀವಿ, ವೀಡಿಯೋ ಮಾಡ್ಕೊಂಡಿರಲ್ಲ, ಆ ಥರ ಆಗುತ್ತೆ. ಸಾಂಬಾರು ಸ್ವಲ್ಪ ಜಾಸ್ತಿನೇ ಆಯಿತು ಅನ್ನಿಸ್ತು, ಏನು ಮಾಡೋಕ್ಕಾಗಲ್ಲ. ಇದು ಟು ಡೇ ಸಾಂಬಾರಲ್ಲ, ಟೂ ಡೇಸಿಗಾಗುತ್ತೆ ಸಾಂಬಾರು ಅಂದ್ಕೊಂಡು ಸುಮ್ಮನಾದೆ. ಯಾಕಂದರೆ ನನಗೆ ಹೆಸ್ರು ಕಾಳು ಪಲ್ಯ ಅನ್ನ ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆ ಮಿಡಿ ಉಪ್ಪಿನಕಾಯಿ ಇದ್ದರೆ ಸಾಕು ನನಗೆ.
ಹಾಗೆಯೇ ಸಾಂಬಾರಿಗೆ ಕೂಡ ಒಗ್ಗರಣೆ ಹಾಕಿದೆ. ನಾನಿನ್ನೂ ಅನ್ನಕ್ಕೂ ಕೂಡ ಇಟ್ಟಿಲ್ಲ. ಒಗ್ಗರಣೆ ಹಾಕಿದ್ಮೇಲೆ ಸಾಂಬಾರು ಚೆನ್ನಾಗಿ ಕುದಿಬೇಕು. ಕುದಿಯೋ ಟೈಮಿಗೆ ಒಗ್ಗರಣೆ ಹಾಕಬೇಕು. ನಾನು ಒಂಚೂರು ಒಗ್ಗರಣೆ ಮುಂಚೆ ಹಾಕಿಬಿಟ್ಟೆ. ನನಗೆ ಮಿಡಿ ಉಪ್ಪಿನಕಾಯಿ ಇದ್ದರೆ ಸಾಕು. ಆದರೆ ನಾನು ಬಾಳೆಕಾಯಿ ಫ್ರೈ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ, ಮತ್ತು ಪಾಪ ನಮ್ಮ ಮನೆಯವ್ರಿಗೆ ಏನೂ ಇಲ್ದಂಗೆ ಆಗುತ್ತೆ ಅಂತ ಅವರಿಗೂ ಕೂಡ ಒಂದೆರಡು ಸಂಡಿಗೆನ ಕರಿತಾ ಇದ್ದೀನಿ. ನನ್ನ ಫೇವ್ರೆಟ್ ಸಂಡಿಗೆ ಕೂಡ ಹೌದು ಇದು. ಹೋದ ವರ್ಷ ಮಾಡಿಕೊಟ್ಟಿದ್ದು ಸುಮಾರಿದೆ, ಖಾಲಿನೇ ಆಗಿಲ್ಲ. ಯಾಕಂದರೆ ನಾನು ಸಂಡಿಗೆನ ಕರೆದೇ ಇಲ್ಲ, ಹಾಗೇ ಇದೆ. ಈಗ ಇನ್ನೇನು ಹೊಸ ಸಂಡಿಗೆ ಮಾಡೋ ಕಾಲ ಬಂತಲ್ವ, ಅದಕ್ಕೇ ಸಂಡಿಗೆ ಖಾಲಿ ಮಾಡೋಣ ಅಂತ ಕರಿತಾ ಇದ್ದೀನಿ. ಹಾಗೆಯೇ ಬಾಳೆಕಾಯಿನ ನಾನು ನೀರಲ್ಲಿ ನೆನೆಸಿ ಇಟ್ಟಿದ್ದೆ ಕಪ್ಪಾಗಬಾರ್ದು ಅಂತ. ನಾನು ಏನು ಮಾಡಿದೆ ಅಂದರೆ ದೊಡ್ಡ ತಪ್ಪು, ಆ ನೆನೆಸಿರೋದನ್ನು ಹಾಗೆ ತೆಗೆದು ಬಾಣಲಿಗೆ ಹಾಕಿದೆ. ಅದೇನು ಚಟ ಚಟ ಅಂತ ಇಡೀ ಮನೆ ತುಂಬ ಹಾರಿತು. ಆಮೇಲೆ ನಾನೊಂದು ಬಟ್ಟೆ ಮೇಲೆ ಅದನ್ನೆಲ್ಲ ಆರು ಹಾಕಿ ಆನಂತರ ಅದನ್ನು ಚೆನ್ನಾಗಿ ಒರೆಸಿ ಅದರಲ್ಲಿರೋ ನೀರಿನ ಅಂಶನ ತೆಗೆದು ಆನಂತರ ಈ ಥರ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನು ನೀವು ಶಾಲೋ ಫ್ರೈ ಕೂಡ ಮಾಡಬಹುದು, ಆದರೆ ಈ ಥರ ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ತುಂಬ ಗರಿ ಗರಿ ಆಗಲ್ಲ, ಹೊರಗಡೆ ಮಾತ್ರ ಗರಿ ಗರಿಯೇ ಆಗುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಅದಕ್ಕೊಂಚೂರು ಉಪ್ಪು ಮತ್ತು ಖಾರ ಹಚ್ಕೊಂಡ್ರೆ ಸೂಪರಾಗಿರುತ್ತೆ. ಸಾಂಬಾರು ನೋಡಿ ಕುದೀತಾ ಇದೆ, ಇನ್ನೂ ಅನ್ನಕ್ಕಿಟ್ಟಿಲ್ಲ. ಇವತ್ತೇನೆಂದರೆ ನಂದು ಅಡುಗೆ ಇನ್ನೂ ಅನ್ನಕ್ಕಿಟ್ಟಿದ್ದೆ ಅಷ್ಟೇ. ನಮ್ಮನೆಯವ್ರು ದಿನಾ ಲೇಟಾಗಿ ಬರೋರಲ್ವ, ಇವತ್ತು ನಾನು ಅನ್ನಕ್ಕಿಡೋಷ್ಟೊತ್ತಿಗೆ ಅವರು ಬಂದರು. ನಾನು ಅವ್ರು ಹೆಂಗಿದ್ರು ಬರೋದು ಎರಡು ಎರಡೂವರೆ ಆಗುತ್ತಲ್ವ, ಅದಕ್ಕೇ ನಾನು ಸ್ವಲ್ಪ ನಿಧಾನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಈಗ ಮಧ್ಯಾಹ್ನ ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಳೋದಿಲ್ಲ, ಆರಾಮಾಗಿ ಅಡುಗೆನ ಮಾಡ್ಕೊತೀನಿ. ನೋಡಿ ಅಷ್ಟು ಚೆನ್ನಾಗಿ ಒರ್ಸಿ ಹಾಕಿದ್ರೂ ಅದು ಚಟ ಚಟ ಅಂತ ಇಡೀ ಇದ್ರ ತುಂಬ ಸೀರ್ತಾ ಇತ್ತು. ನಾನು ಒಂದು ಸಲ ಹೀಗೆ ಯೂಟ್ಯೂಬಲ್ಲಿ ನೋಡಿ ಏನೋ ಒಂದು ಅನಾಹುತ ಮಾಡ್ಕೊಂಡಿದ್ದೆ, ಅದೇನು ಅಂತ ಇನ್ನೊಂದು ಸಲ ಯಾವಾಗಾದರೂ ಹೇಳ್ತೀನಿ. ಈ ಥರ ಕರೆದಿದ್ದೆ ಅಲ್ಲ, ಅದಕ್ಕೆ ಬಿಸಿ ಬಿಸಿ ಇರಬೇಕಿದ್ರೇ ಉಪ್ಪು ಮತ್ತು ಖಾರದ ಪುಡಿನ ಇದ್ರ ಈ ಥರ ಅದ್ರ ಮೇಲೆ ಉದುರಿಸಿದ್ರೆ ಊಟದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಾಫಿ ಟೀ ಜೊತೆಗೆ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ನಂಗೆ ಊಟದ ಜೊತೆ ಇಷ್ಟ ಆಗುತ್ತೆ. ಇದೇ ಥರ ಬಾಳೆಕಾಯಿ ಸಾರಿ ಬೆ ಇದು ಬದನೆಕಾಯಿ ಇರುತ್ತೆ ಗೊತ್ತಾ, ಅದನ್ನು ನೀವು ಡೀಪ್ ಫ್ರೈ ಮಾಡೋದು ಬೇಡ, ಹಂಚ್ ಮೇಲೆ ಹಾಕಿ ಜಸ್ಟ್ ಫ್ರೈ ಮಾಡಿ ಉಪ್ಪು ಖಾರ ಉದುರಿಸ್ಕೊಳ್ಳಿ, ಸೂಪರಾಗಿರುತ್ತೆ. ಮತ್ತು ಆಲೂಗಡ್ಡೆ ಅದೆರಡೂ ಅದೇ ಥರ ಮಾಡಿ ಚೆನ್ನಾಗಿರುತ್ತೆ. ಬಾಳೆಕಾಯಿ ಈ ಥರ ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಿ ಅನ್ನಿಸ್ತು ನನಗೆ, ಹಾಗಾಗಿ ಆ ಥರ ಮಾಡಿದೆ. ಹಾಗೆಯೇ ಈಗ ಊಟದ ಟೈಮ್, ಊಟ ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ಸೋ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಾಳೆ ಒಂದು ಹೊಚ್ಚ ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.